ಅಚ್ಚರಿಯ ಬೆಳವಣಿಗೆಯಲ್ಲಿ ರಾಷ್ಟ್ರೀಯ ಕಾರ್ಯಾಧ್ಯಕ್ಷ ಸ್ಥಾನಕ್ಕೆ Nitin Nabin ಎಂಬ ಹೊಸ ಮುಖವನ್ನ ಬಿಜೆಪಿ ಆಯ್ಕೆ ಮಾಡಿದೆ. 5 ಬಾರಿ ಶಾಸಕರಾಗಿರುವ ನಿತಿನ್ ಹಾಲಿ ಬಿಹಾರ ಸಂಪುಟದಲ್ಲಿ ಸಚಿವರಾಗಿದ್ದಂತವರು. ಸದ್ಯಕ್ಕೆ ಕಾರ್ಯಾಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡಲಾಗಿದೆಯಾದರೂ ಅವರೇ ನೂತನ ರಾಷ್ಟ್ರೀಯ ಅಧ್ಯಕ್ಷರಾಗುವುದು ಬಹುತೇಕ ಖಚಿತ ಎನ್ನಲಾಗ್ತಿದೆ. ಯಾಕಂದ್ರೆ ಹಾಲಿ ಅಧ್ಯಕ್ಷ ಜೆಪಿ ನಡ್ಡಾ ಕೂಡ ಕಾರ್ಯಾಧ್ಯಕ್ಷ ಹುದ್ದೆ ನಂತರವೇ ಅಧ್ಯಕ್ಷ ಸ್ಥಾನಕ್ಕೇರಿದ್ದು. ಆದ್ರೆ ವಿಚಾರ ಅದಲ್ಲ. ರಾಷ್ಟ್ರೀಯ ಅಧ್ಯಕ್ಷ ಹುದ್ದೆಯ ಆಯ್ಕೆ ಬಿಜೆಪಿ ಮತ್ತು ಆರ್ಎಸ್ಎಸ್ ನಡುವೆ ಹಗ್ಗಜಗ್ಗಾಟಕ್ಕೆ ಕಾರಣವಾಗಿತ್ತು. ನಡ್ಡಾ ಅವರು ಅಧ್ಯಕ್ಷರಾದ ನಂತರ ಬಿಜೆಪಿ ಮೇಲೆ ಮೋದಿ ಶಾ ಪ್ರಭಾವ ಮತ್ತಷ್ಟು ಹೆಚ್ಚಾಗುತ್ತಾ ಬಂತು. ಯಾವಾಗ ನಡ್ಡಾ ಬಿಜೆಪಿಗೀಗ ಚುನಾವಣೆ ಗೆಲ್ಲಲು ಆರ್ಎಸ್ಎಸ್ ಅಗತ್ಯವಿಲ್ಲ ಎಂಬ ಹೇಳಿಕೆ ಕೊಟ್ಟರು, ಆಗ ಸಂಘರ್ಷ ತಾರಕಕ್ಕೇರಿತ್ತು. 2024ರ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ಆದ ಹಿನ್ನಡೆಯನ್ನ ಅಸ್ತ್ರ ಮಾಡಿಕೊಂಡ ಆರ್ಎಸ್ಎಸ್ ಮೋದಿ ಶಾ ಪ್ರಭಾವ ಕುಗ್ಗಿಸಲು ತಂತ್ರ ರೂಪಿಸಿತು. ಅದರ ಭಾಗವಾಗಿ ನಡ್ಡಾ ಅವರ ನಂತರ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನಕ್ಕೆ ಮೋದಿ ಶಾ ಆಪ್ತ ವಲಯಕ್ಕೆ ಸೇರದ ಆರ್ಎಸ್ಎಸ್ ವಿಧೇಯ ವ್ಯಕ್ತಿಯನ್ನ ನೇಮಿಸಲು ಸಂಘ ಪರಿವಾರ ಹಠಕ್ಕೆ ಬಿದ್ದಿತ್ತು ಎನ್ನಲಾಗುತ್ತೆ. ಆ ಕಾರಣದಿಂದಾಗಿಯೇ ಇಷ್ಟು ದಿನಗಳ ಕಾಲ ಹೊಸ ಅಧ್ಯಕ್ಷರ ಆಯ್ಕೆ ಸಾಧ್ಯವಾಗ್ತಿಲ್ಲ ಎಂಬ ವಿಶ್ಲೇಷಣೆಗಳು ಕೇಳಿ ಬಂದಿದ್ದವು. ಈ ಆಯಾಮದಿಂದ ನೋಡಿದಾಗ Nitin Nabin ಆಯ್ಕೆ ಯಾರ ಗೆಲುವು? ಈ ಪ್ರಶ್ನೆ ಈಗ ಮುನ್ನೆಲೆಗೆ ಬಂದಿದೆ. ಒಂದು ವೇಳೆ ನಿತಿನ್ ಪೂರ್ಣಾವಧಿ ಅಧ್ಯಕ್ಷರಾಗಿ ಆಯ್ಕೆಯಾದ್ರೆ ಅದು ಮೋದಿ ಶಾ ಗೆಲುವು ಅಂತಲೇ ಹೇಳ್ಬಹುದು. ಯಾಕೆಂದ್ರೆ ಆರ್ಎಸ್ಎಸ್ ಜೊತೆಗೆ ಅಂತಹ ಗಾಢ ನಂಟು ಹೊಂದಿಲ್ಲದ ನಿತಿನ್ ಮೋದಿ ಶಾ ಆಪ್ತ ಎಂತಲೇ ಗುರುತಿಸಿಕೊಂಡವರು. ಅಧ್ಯಕ್ಷ ಆಯ್ಕೆಯ ಹೆಸರಲ್ಲಿ ಇದುವರೆಗೆ ಅವರ ಹೆಸರೇ ಪ್ರಸ್ತಾಪವಾಗಿರಲಿಲ್ಲ. ಬಿಜೆಪಿಯಲ್ಲಿ ಚಿರಪರಿಚಿತ ಮುಖವೂ ಅವರದಲ್ಲ. ತಂದೆ ನವೀನ್ ಕಿಶೋರ್ ಸಿನ್ಹಾ ಅವರ ನಿಧನದ ನಂತರ ನಡೆದ ಉಪಚುನಾವಣೆಯಲ್ಲಿ ಕುಟುಂಬ ರಾಜಕಾರಣದ ಭಾಗವಾಗಿ 26ನೇ ವಯಸ್ಸಿನಲ್ಲಿ ಮೊದಲ ಸಲ ಶಾಸಕರಾಗಿ ಆಯ್ಕೆಯಾಗಿದ್ರು. ಸಿಕ್ಕಿಂ ಮತ್ತು ಛತ್ತೀಸ್ಗಢ ಚುನಾವಣೆಗಳ ಉಸ್ತುವಾರಿ ಸಮಿತಿಯ ಸದಸ್ಯರಾಗಿದ್ದು ಬಿಟ್ರೆ 45 ವರ್ಷದ ನಬೀನ್ಗೆ ರಾಷ್ಟ್ರೀಯ ಮಟ್ಟದಲ್ಲಿ ಹೇಳಿಕೊಳ್ಳುವಂತಹ ಅನುಭವವಿಲ್ಲ. ಮುಖ್ಯವಾಗಿ ಚುನಾವಣಾ ಲೆಕ್ಕಾಚಾರದಲ್ಲಿ ಪ್ರಭಾವಿ ಜಾತಿ ಹಿನ್ನೆಲೆಯೂ ಅವರದ್ದಲ್ಲ. ಮೇಲ್ಜಾತಿ ಎನಿಸಿಕೊಂಡ್ರೂ ನಬೀನ್ ಅವರ ಕಾಯಸ್ಥ ಸಮುದಾಯ ನಿರ್ಣಾಯಕ ಮತ ಸಮೂಹವಲ್ಲ. ಈ ಎಲ್ಲಾ ಕಾರಣಗಳಿಂದ ಅವರು ಆರ್ಎಸ್ಎಸ್ ಇಚ್ಛೆಯಂತೆ ಮೋದಿ ಶಾ ಜೋಡಿಯನ್ನ ನಿಯಂತ್ರಿಸುವ ಸ್ಟ್ರಾಂಗ್ ಅಧ್ಯಕ್ಷರಾಗುವ ಬದಲು ನಡ್ಡಾ ರೀತಿಯಲ್ಲಿ ಮೋದಿ ಶಾ ಆಜ್ಞಾನುಸಾರವಾಗಿ ಕಾರ್ಯನಿರ್ವಹಿಸುವ ಸಾಧ್ಯತೆಯೇ ಹೆಚ್ಚು. ನಬೀನ್ ಅವರನ್ನ ವಿಧೇಯ ಎಂದು ಕೊಂಡಾಡಿದ ಮೋದಿಯವರ ಟ್ವೀಟ್ ಸ್ವತಃ ಅಮಿತ್ ಶಾ ಬಿಜೆಪಿ ಕಚೇರಿ ಬಳಿ ಕಾದು ನಿಂತು ನಬೀನ್ರನ್ನ ಸ್ವಾಗತಿಸಿದ್ದು ಇದನ್ನ ಒತ್ತಿ ಹೇಳ್ತಿವೆ. ಹಾಗಾದ್ರೆ ಇಷ್ಟು ದಿನ ಸತಾಯಿಸಿದ ಆರ್ಎಸ್ಎಸ್ ಕೊನೆಗೂ ಮೋದಿ ಶಾ ಮುಂದೆ ಸೋಲೊಪ್ಪಿಕೊಂಡಿದೆ. ಇಷ್ಟು ಬೇಗ ಈ ತೀರ್ಮಾನಕ್ಕೆ ಬರಲು ಸಾಧ್ಯವಿಲ್ಲ. ರಾಷ್ಟ್ರೀಯ ಅಧ್ಯಕ್ಷರಾಗಿ ಅಧಿಕೃತ ಘೋಷಣೆ ಹೊರಬೀಳುವವರೆಗೆ ಏನು ಬೇಕಾದರೂ ನಡೆಯಬಹುದು. ಆದ್ರೆ ಇತ್ತೀಚೆಗೆ ಮೋದಿ ಅವರ ಉತ್ತರಾಧಿಕಾರಿಯನ್ನ ಮೋದಿಯವರೇ ತೀರ್ಮಾನಿಸುತ್ತಾರೆ ಎಂದು ಮೋಹನ್ ಭಾಗವತ್ ಹೇಳಿದ ಬೆನ್ನಿಗೆ ಈ ಆಯ್ಕೆ ಹೊರಬಿದ್ದಿರುವುದು ಹಲವು ಗುಮಾನಿಗಳನ್ನ ಹುಟ್ಟುಹಾಕ್ತಿದೆ.